ಹಾಯ್ ಎಲ್ಲರಿಗೂ, ಹೇಗಿದ್ದೀರಲ್ಲ?
ನಾವೀಗ
ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಈಗ ನಾವು ವಿಂಟೇಜ್ ಕಾರ್ಗಳನ್ನ ನೋಡಕ್ಕೆ ಬಂದಿದ್ದೀವಿ ಗೈಸ್. ಬನ್ನಿ ತೋರಿಸ್ತೀನಿ ಹೇಗೇಗಿದೆ ಕಾರ್ಗಳು ಅಂತೆಲ್ಲ.
ಪಯಣ.
ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಕಮೆಂಟ್ ಶೇರ್ ಕೂಡ ಮಾಡಿ.
ತುಂಬ ಸಂಡೆ ಅಂತ ಎಲ್ಲರೂ ಬಂದಿದ್ದಾರೆ ಗೈಸ್. ನಮಗೆ ಎಂಟ್ರಿ ಇದೆಯೋ ಇಲ್ವೋ ಗೊತ್ತಿಲ್ಲ.
ಅದಕ್ಕೂ ಇಟ್ಟಿದ್ದಾರೆ, ಚಾರ್ಜ್ ಹಾಕ್ಕೋಬೋದು.
ಅಲ್ಲಿ ನೋಡಿ ಗೈಸ್,
ಅದು ಯಾವುದೋ ಒಂದು ವಿಡಿಯೋ ಮಾಡಿದಾಳಲ್ಲ ಒಂದು ಹುಡುಗಿ. ಗೈಸ್, ಈಗ ಗೋಪಾಲ ಸ್ವಾಮಿ ಬೆಟ್ಟ ಎಲ್ಲ ನೋಡ್ಕೊಂಡು ಬಂದ್ವಿ. ನಿನ್ನೆ ನಾವು ಬ್ಯಾಕ್ ವಾಟರು ಮತ್ತು ಕರಿಗುಡ್ಡ ಅಂತ ಏನೋ ಅಲ್ಲೆಲ್ಲ ಕರ್ಕೊಂಡೋಗಿದ್ರು ನಮ್ಮ ಹಸ್ಬೆಂಡು ಶ್ರೀರಂಗಪಟ್ಟಣ ಹತ್ರ. ಅಲ್ಲಿಂದ ನಮ್ಮ ಮನೆಯಲ್ಲಿ ಉಳ್ಕೊಂಡು ಮೈಸೂರು ಮನೆಯಲ್ಲಿ ಮತ್ತು ಬೆಳಗ್ಗೆ ಎದ್ದು ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗಿದ್ವಿ. ಬೆಳಗ್ಗೆ ಬೇಗ ಎದ್ದೊಳ್ಬೇಕು ಅಂತೆಲ್ಲ ಡಿಸೈಡ್ ಮಾಡಿ ಮಲಗಿದವ್ರು ಎಲ್ಲ ಎದ್ದಿದ್ದು ಹತ್ತು ಗಂಟೆಗೆ. ಸೊ ಇರುತ್ತೋ ಇರಲ್ವೋ ಮಿಸ್ಟ್ ಅಂದ್ಕೊಂಡು ಹೋಗಿದ್ವಿ, ಇತ್ತು. ಅಲ್ಲಿಂದ ಮುಗಿಸ್ಕೊಂಡು ಬರ್ತಾ ಊಟ ಮಾಡಿಕೊಂಡು ಹೋಟ್ಲಲ್ಲಿ ಹಾಗೆ ವಿಂಟೇಜ್ ಕಾರ್ ಹೋಗ್ತಾ ಇನ್ನೇನು ಟೈಮ್ ಆಗೋಗಿತ್ತು, ಫೋರ್ ಓ ಕ್ಲಾಕ್ ಆಗಿತ್ತು. ಇನ್ನೊಂದು ಅವರು ನೋಡ್ಕೊಂಡು ಹೋಗ್ಬಿಡೋಣ ಅಂತ ಇಲ್ಲಿಗೂ ಬಂದ್ವಿ. ನನ್ನ ಮಗಳದ್ದು ತುಂಬ ಕಾಟ ಆಗಿತ್ತು, ನೋಡಬೇಕು ನೋಡಬೇಕು ಅಂತ. ಸೊ ಹಂಗಾಗಿ ಎಲ್ಲರೂ ಇದ್ವಲ್ಲ, ಒಂಥರ ಎಲ್ಲರೂ ಜಾಸ್ತಿ ಜನ ಇದ್ದಾಗ ಎಲ್ಲೇ ಹೋದ್ರೂ ಒಂಥರ ಖುಷಿ ಇರುತ್ತೆ ಹೋಗೋಕ್ಕೆ. ಈ ಒಬ್ಬೊಬ್ಬರೇ ಇಬ್ಬಿಬ್ಬರೇ ಹೋಗೋದು ನನಗೂ ಇಷ್ಟ ಆಗಲ್ಲ, ನಮ್ಮ ಹಸ್ಬೆಂಡ್ಗೂ ಇಷ್ಟ ಆಗಲ್ಲ. ಎಲ್ಲ ಜೊತೆಯಲ್ಲಿ ಹೋಗಬೇಕು ಅಂತಲೇ ಇಷ್ಟಪಡೋದು. ನಾವೆಲ್ಲರೂ ಹೋಗಬೇಕು ಅಂದರೆ ಫಸ್ಟು ನಮ್ಮ ಅಕ್ಕನ ಮಗಳಿಗೆ, ನಮ್ಮ ಅಕ್ಕಂಗೆ ಎಲ್ಲರಿಗೂ ಹೇಳ್ತೀವಿ ಬನ್ನಿ ಬನ್ನಿ ಅಂತ ಕರಿತೀವಿ. ಯಾರೂ ಬರದೇ ಇದ್ದಾಗ ವಿಧಿ ಇಲ್ದಿರ ಒಬ್ಬೊಬ್ಬರೇ ಹೋಗ್ತೀವಿ ಅಷ್ಟೇ. ಇಲ್ಲಾಂದರೆ ನಾವು ಎಲ್ಲರ ಜೊತೆ ಹೋಗೋಕ್ಕೆ ತುಂಬ ಇಷ್ಟಪಡೋದು. ಸೊ ಬನ್ನಿ ಒಳಗಡೆ ಹೋಗಿ ನೋಡೋಣ ಯಾವ್ಯಾವ ಥರ ಕಾರಿದೆ ಅಂತ.
ಟಾಪ್ ಸ್ಪೀಡು ಅದೆಲ್ಲ ಐತೆ ನೋಡಿ, ಇಲ್ಲೇ ಹಾಕೋದು.
ಇದೇನಮ್ಮ ಹಿಂಗಿದೆ, ಏನಿದು?
ಈಗ ಕುದುರೆ ಗಾಡಿ
ಸಾರಿ ಗೈಸ್, ಇದು ಕುದುರೆ ಗಾಡಿ. ಇದೇನ್ ಗಾಡಿ ಗೊತ್ತಿಲ್ಲ ಗೈಸ್. ಇದ್ರ ಒಳಗಡೆ ಕುತ್ಕೊಳೋದಂತೆ. ಏನ್ ಎಷ್ಟು ಜನ ಕುತ್ಕೊಂತಾರೆ
ರಾಜ ರಾಣಿ ಎಲ್ಲ ಕುತ್ಕೊಳ್ತಿರ್ಲಿಲ್ವಾ ಅವಾಗ?
ಆ ಥರದ್ದು ಅಲ್ಲಿ ಕಿಟಕಿಲಿ ಓಪನ್ ಐತೆ ನೋಡಿ ಕಡೆ.
ಆಚೆ ನೋಡ್ಕೊಂಡು.
ಗೈಸ್? ಇದು ಎತ್ತಿನ ಗಾಡಿ, ಎತ್ತಿನ ಗಾಡಿ, ಗಾಡಿ ಎತ್ತಿನ. ಸೊ ಸಖತ್ತಾಗಿದೆ ಗೈಸ್ ಕಾರು, ಸೈಕ್ ಕಾರು. ಸೊ ಇದು ಯಾವುದೋ ಪಿಂಕ್ ಕಲರ್ ಕಾರು. ನನ್ನ ನನ್ಗೆ ಕಲರ್ ಅಂದರೆ ಇಷ್ಟ ಇಲ್ಲ, ಪಿಂಕ್ ಅಂದರೆ ನಂಗೆ ಆಗಲ್ಲ. ಅದೇ ಕಾರ್ ಫಸ್ಟ್ ನೋಡ್ಬಿಟ್ಟೆ ಕಾರ್ಸಲ್ಲಿ, ಒಂಥರ ಆಗ್ತಿದೆ. ಸೊ ಗೈಸ್, ನನಗೆ ಈ ಥರ ಡಾರ್ಕ್ ಕಲರ್ಸ್ ಇಷ್ಟ. ನನಗೆ ಬ್ಲ್ಯಾಕು ಮತ್ತು ರೆಡ್ಡು ಆ ಥರ ಇಷ್ಟ ಗೈಸ್. ನೋಡಿ ಗೈಸ್, ಎಲ್ಲ ಕಾರ್ ಸೇಮ್ ಇದೆ ನನಗೆ, ಬರೀ ಕಲರ್ ಚೇಂಜ್ ಅಷ್ಟೇ ಆಗಿರೋದು. ಹೌದು ಗೈಸ್, ಎಲ್ಲ ಸೇಮ್ ಕಾರ್ಸೆ, ಕಲರ್ ಮಾತ್ರ ಚೇಂಜ್ ಆಗಿದೆ ಗೈಸ್. ಇದು ಟ್ರ್ಯಾಕ್ಟರ್ ಥರ ಅನಿಸ್ತಿದೆ ಈ ಮುಂದೆಗಡೆ ಇದು ನೋಡಿದ್ರೆ. ಸ ಗೈಸ್, ಇಲ್ಲಿ ಏನಾದ್ರು ಜಾ ಎಕ್ಸ್ ವಿ ಸೆವೆನ್ ಹಂಡ್ರೆಡ್ ಥರ ಇದೆ ಆಗಿನ ಕಾಲದ್ದು. ಜಾಸ್ತಿ ಜನ ಇದ್ರೆ ಇಲ್ಲೆಲ್ಲ ಕುತ್ಕೋಬೋದು ಆರಾಮಾಗಿ. ಇಲ್ಲ ಐವತ್ತು ಜನ ಎಲ್ಲ ಐವತ್ತು ಜನ ಹೋಗ್ಬಿಡ್ಬೋದು ಇದರಲ್ಲಿ. ಸೊ ಗೈಸ್, ಇದೆರಡು ಟೈರ್ ಇಲ್ಲ ಅಂತ ಯಾವುದೋ ಬೇರೆ ಹಾಕಿಟ್ಟವ್ರೆ, ಒಂಥರ ಕಾಣಿಸ್ತೈತೆ ನೋಡೋಕ್ಕೆ. ಸೊ ಗೈಸ್, ಇದೊಂಥರ ಚೆನ್ನಾಗಿದೆ ನೋಡೋಕ್ಕೆ. ಇದು ಫೋರ್ಡ್ ಅಂತೆ. ಸೊ ಇದು ವೀರೇಂದ್ರ ಹೆಗ್ಗಡೆ ಅವ್ರದ್ದು, ಇದು ವೀರೇಂದ್ರ ಹೆಗ್ಗಡೆ ಹೆಗ್ಗಡೆ ಅವ್ರದ್ದು ಗೈಸ್. ಸೊ ಇದು ರಾಜಾರೆಡ್ಡಿ ಬ್ಯಾಂಗ್ಳೂರ್ದಂತೆ ಇದು ಕಾರು ಅವ್ರದಂತೆ ಗೈಸ್. ಇದು ಚೆನ್ನಾಗಿಲ್ಲ ಅಷ್ಟೇ ನೋಡೋಕ್ಕೆ, ಬಟ್ ಓಕೆ. ಸೊ ಗೈಸ್, ಇದು ಸಖತ್ತಿದೆ ನೋಡಿ ಗೈಸ್, ಸಖತ್ ಅಂದರೆ ಸಖತ್. ಇದು ಯಾರ್ದು ಅಂತ ನೋಡೋಕ್ಕಾಗಲಿಲ್ಲ. ಸೊ ಇದು ನೋಡಿ. ಸೊ ಗೈಸ್, ನಂಗೆ ಮತ್ತೆ ಇಷ್ಟ ಆಗದಿಲ್ದಿರೋ ಕಲರಿನ ಕಾರ್ ಬಂತು, ಬಟ್ ಫುಲ್ ಚೆನ್ನಾಗಿದೆ, ಬಟ್ ಕಲರ್ ಮಾತ್ರ ಚೆನ್ನಾಗಿಲ್ಲ. ಇದು ಯಾರ್ದು ನೋಡಿ ನೋಡಿ ಗೈಸ್, ಎಲ್ಲ ಸಖತ್ತಾಗಿದೆ ಗೈಸ್. ನಾನು ಆಗಿನ ಕಾಲದಲ್ಲಿ ಹೋಗ್ಬೇಕಾಗಿತ್ತು, ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಈ ಥರ ಕಾರ್ಗಳ ಜೊತೆ ಓಡಾಡೋದನ್ನ ಗೈಸ್. ಆಗಿನ ಕಾಲದ ಜನಗಳು ತುಂಬ ಅದೃಷ್ಟ ಮಾಡಿದ್ರು. ಬುಗಾಟಿ ಥರ ಇದೆ ಇದು, ಬುಗಾಟಿ ಥರ ಐತೆ ಗೈಸ್, ಸಖತ್ತೈತೆ ಕಾರ್. ಎಲ್ಲ ಜಾಸ್ತಿ ವೀರೇಂದ್ರ ಹೆಗ್ಗಡೆ ಸರ್ದೇ ಇದೆ ನೋಡಿ ಗೈಸ್ ಎಲ್ಲ ಅವ್ರದ್ದೇ ಗೈಸ್. ಇದು ಇಂಗ್ಲೆಂಡ್ ಗಾಡಿ ಗಾಡಿ ಅಂತೆ, ಮೈಸೂರು ಅವ್ರದ್ದು, ಮೈಸೂರು ರಾಜಂದು ನೋಡಿ ಗೈಸ್.
ನೋಡ ಅವಾಗ ಅವ್ರು ಓಡ್ಸಿರೋ ಕಾರಲ್ಲಿ
ಅವ್ರು ಕಾರ್ ಓಡಿಸಿರೋದು ವಿಡಿಯೋ ಅಲ್ಲಿ ಹಾಕ್ತಿದಾರೆ ನೋಡಿ ಗೈಸ್. ಎಂಥ ಅದೃಷ್ಟ ಮಾಡಿದ್ದೀವಿ ಅವ್ರದ್ದು ಮುಟ್ಟಿರೋ.
ಮಹಾರಾಜರೇ ಓಡ್ಸಿರೋದು ಅದು ಕಾರ್ನ ಅಂತ ಅಲ್ಲಿ ಒಂದು.
ಮಹಾರಾಜರೇ ಓಡಿಸಿರೋದಂತೆ ಅದು ಕಾರ್ನ. ನೋಡಿ ಫೋಟೋ ಇದೆ, ಅಲ್ಲೇನೋ ಸಲ್ಯೂಟ್ ಹೊಡಿತಿರೋದೆಲ್ಲ ಇದೆ ಕಾರ್ ಹತ್ರ. ಸೊ ಇದು ಅವ್ರದ್ದು ಕಾರು ಗೈಸ್. ಗೈಸ್, ಇದು ಮ್ಯಾನುಫ್ಯಾಕ್ಚರ್ಡ್ ಇನ್ ಇಂಗ್ಲೆಂಡ್ ನೋಡಿ ಗೈಸ್. ಗೈಸ್, ಆಗಿನ ಕಾಲದ ಬುಲೆಟು ಸಖತ್ತಾಗಿದೆ. ಆರ್ ಎಕ್ಸ್ ಗೈಸ್ ಸಖತ್ತು. ರಾಯಲ್ ಎನ್ಫೀಲ್ಡ್, ಜಾವಾ, ದಿನ ಜಾವಾ ನಂಗೆ ಗೊತ್ತೇ ಇಲ್ಲ ಯಾವುದು ಅಂತ. ಸ ಐತೆ ಗೈಸ್. ಈ ಗಾಡಿ ಸಖತ್ ಐತಲ್ಲ ಇದು. ಇದು ಬಿಡಿ, ಈಗ ನೋಡ್ತೀವಿ. ಇದು ಒಂಥರ ಸೈಕಲ್ ಥರ ಐತೆ ಗೈಸ್. ಇದು ಪೆಡಲಿಂಗ್ ಮಾಡೋದು ಅನ್ಸುತ್ತೆ. ಇದು ರಾಯಲ್ ಎನ್ಫೀಲ್ಡ್ ಅನ್ಸುತ್ತೆ, ಹೌದು ಅನ್ಸುತ್ತೆ ಅಲ್ಲ. ಇದು ಇದ್ಯಾವುದು?
ಅಲ್ಲಿ ಬರ್ದಿದ್ದಾರೆ ಟ್ಯಾಂಕರ್ ಮೇಲೆ.
ಎಕ್ಸ್ಪ್ಲೋರರ್
ಇದು ತುಂಬಾ ಫಸ್ಟ್ ಹಳೆ ಕಾಲದ ಗಾಡಿ ಅಂದ್ರೆ.
ವಿಕ್ಟೋರಿಯಾ ಗೈಸ್. ನೋಡಿ ಎಂತ ಬೈಕ್ ಎಲ್ಲ ಇದಾವೆ ನೋಡಿ ಗೈಸ್. ಇದ್ಯಾವುದು? ಸ್ಪ್ರಿಂಗು ಇದ್ರಲ್ಲಿ ಕೊಟ್ಟವ್ರೆ, ಸಸ್ಪೆನ್ಷನ್ ಇಲ್ಲ ಈ ಗಾಡಿಗೆ, ಮುಂದೆ ಮಾತ್ರ ಐತೆ, ಹಿಂದೆಗಡೆ ಇದಕ್ಕೆ ಕೊಟ್ಬಿಟ್ಟವ್ರೆ ಸೀಟಿಗೆ. ಇದೊಂಥರ ಚೆನ್ನಾಗಿದೆ ಗೈಸ್. ವಾವ್, ಇದೊಂದು ನಂಗೆ ಈ ಥರ ಗಾಡಿಲಿ ಕುತ್ಕೊಂಡು ಓಡಿಸ್ಬೇಕಂತ ಆಸೆ ಇತ್ತು. Three seater guys.
ಇಲ್ಲಿ ಇಲ್ಲಿದೆ.
Royal Enfield, Royal Royal Enfield.
ಇಲ್ಲಿ.
So guys, ನಮ್ಮಮ್ಮ ಆಗ ಈ ಗಾಡಿ ಸೇಮ್ ಹಿಂಗೆ ಇದ್ದಿದ್ದ ಗಾಡಿ ನಮ್ಮ ಮನೆ ಹತ್ರ ಇತ್ತು ಗೈಸ್. ಸೇಮ್ ಇದೇ ಕಲರ್ ಕೂಡ, ಇದನ್ನ ಅದನ್ನೇ ತಂದ್ಬಿಟ್ಟಿರಂಗಿದೆ ಗೈಸ್. ಸೇಮ್ ಅದೇ ನೋಡಿ ಗೈಸ್, ಹಿಂಗಿದೆ ಕಾರ್ ನೋಡಿ ಗೈಸ್. ಈ ಕಾರ್ ಹೆಂಗಿದೆ? ಇದು ನೈನ್ಟೀನ್ ಫಿಫ್ಟಿ ಟೂದು, ಉಷಾ ಮೋಹನ್ ಬ್ಯಾಂಗ್ಳೂರ್ದು, ಪ್ರೆಸೆಂಟೆಡ್ ಬೈ ಇದು ಹಿಮಾಲಯನ್ ಮಿನ್ ಮಿನ್ಸ್ ಅಂತಿದೇನೋ ಇದು, ಏನೋ ಗೊತ್ತಿಲ್ಲ. I mean ಇದು ಇದ್ರದ್ದು, ಆ ಬ್ಲೂ ಕಲರ್ ಕಾರ್ ಗೊತ್ತಿಲ್ಲ. ಇದು ಬಂದ್ಬಿಟ್ಟು ಅದು ಯಾರ್ದು ತೋರಿಸಿದ ಗೈಸ್, ನೋಡ್ಕೊಳ್ಳಿ ಅದ್ರದ್ದು. ಈ ಗಾಡಿ ಕಲರ್ ಅಷ್ಟು ಚೆನ್ನಾಗಿಲ್ಲ. ಸೊ ಎಲ್ಲ ಬರೀ ಒಂದೇ ಕಲರ್ ಇದೆ, ಅಲ್ಲೆಲ್ಲ ಹೋಗ್ಬೇಕು, ಚೆನ್ನಾಗಿರುತ್ತೆ ಕಾಣುತ್ತೆ. ಇದೇನಷ್ಟು ಚೆನ್ನಾಗಿಲ್ಲ ಗೈಸ್. ಗೈಸ್, ಇದೊಂದು ಚೂರು ಇಷ್ಟ ಆಯ್ತು ನನಗೆ, ಒಂಥರ ನೋಡೋಕೆ ಚೆನ್ನಾಗಿದೆ. ಈಗ ಇದು ಇದು ಆ್ಯಕ್ಚುಲಿ ಇಷ್ಟ ಆಯ್ತು ಅಷ್ಟೇ, ಚೆನ್ನಾಗಿದೆ ಅಂತ. ಓಕೆ ಓಕೆ ಇದು total number of cars produce eight hundred cars ಇದೆ ಅಂತ ಇಲ್ಲಿ. ಅಂದರೆ ಅವರು ಅದು ಯಾರ್ದು ಅಂತ ಗೊತ್ತಿಲ್ಲ. ಸೊ ನನಗೆ ಈ ಕಾರ್ ಇಷ್ಟ ಆಯ್ತು, ತುಂಬ ಇಷ್ಟ ಆಯ್ತು ನೋಡೋಕ್ಕೆ ಗೈಸ್. ನೋಡಿ
ಏ, ಕನ್ನಡದಲ್ಲಿರೋದೇ ಓದಿ ಅಂತ ಹಾಕ್ತೀನಿ.
ನಾನು ತೋರಿಸ್ತಾ ಇರೋದು, ಅವ್ರು ಒಪ್ಕೊಂತಾರೆ.
ನೀನು ಓದು.
ಓದ್ಬೇಕಂದ್ರೆ ಒಂದೊಂದು ಕಾರದ ಐನೂರು ಗಂಟೆ ಆಗುತ್ತೆ.
ಒಂದು ಓದು ಸಾಕು ಕನ್ನಡದಲ್ಲಿರೋದನ್ನ.
ನಾಲ್ಕು ಸಿಲಿಂಡರ್ ಸ್ಪಾರ್ಕ್ ಇಂಜಿನೇಟರ್ ನಾಲ್ಕು ಗೈಸ್, ನಾನು ಕನ್ನಡ ಓದ್ತೀನಿ ನೋಡಿ.
ಆರಾಮಾಗಿ ಕ್ಲಿಯರ್ ಆಗಿ.
ನಾ- ನಾಲ್ಕು speed manu manual, hundred and eighty four N U N M, fifty P S, fifty H P, four thousand two hundred and two hundred and ಅದೇನೋ ನೂರ ನಾಲ್ಕು ಎನ್ ಎಮ್, ಆಮೇಲೆ ಸೆವೆಂಟಿ ಸೆವೆನ್ ಫೀಟ್, ಆಮೇಲೆ ಟೂ ತೌಸಂಡ್, ಆಮೇಲೆ drum brakes, seventy M P top speed, ಗಶಿ ಗಶಿ ಗರಿಷ್ಠ ವೇಗ ಎಂಬತ್ತು ಎಂ ಪಿ ಎಚ್ ಇದು. ಗೈಸ್, ನನ್ನ ಫೇವ್ರೆಟ್ ಕಲರ್ ಕಾರ್ ಬಂತು ಗೈಸ್. ಸಖತ್ ಇಷ್ಟ ಆಯಿತು. ಕೊಟ್ಬಿಟ್ರೆ ನಾನು ಮನೆಗೆ ಎತ್ಕೊಂಡು ಹೋಗ್ಬಿಡ್ತೀನಿ. ಹೆಂಗೆ ಚೆನ್ನಾಗಿದೆ ಇದು ಸಖತ್ತು. ಅಮ್ಮ ಅಂಬ ಅಮ್ಮ ಜಾಡ್ ಅಂಬಾಸಿಡರ್ ಅಂತಾರಲ್ಲ, ಅದು ಅನ್ಸುತ್ತೆ. ಸಖತ್ ಐತೆ ಗೈಸ್, ಸಖತ್ತು. ನನ್ನ ಫೇವ್ರೆಟ್ ಆಗಿಬಿಡ್ತಿದ್ದು. ಇದು ಖಾಲಿ ಬಿದ್ದಿದೆ ಇಲ್ಲಿ, ಯಾವ್ದೋ ಕಾರ್ನ ಎತ್ಕೊಂಡು ಹೋಗಿದ್ದಾರೆ ಗೈಸ್. ಈ ಥರ ಕಾರ್ ಗೈಸ್ ಇದು ನೋಡಿ. ಇಲ್ಲ ಐವತ್ತು ಜನ ಕೂರಿಸ್ಬೋದು, ಅಲ್ಲ ಐವತ್ತು ಜನ ಕೂರಿಸ್ಬೋದು, ಇಲ್ಲಿ ಒಳಗಡೆ ಒಂದು ಸ್ವಲ್ಪ ಜನ ಕೂರ್ಸೋದು, ಮೇಲೆ ಒಂದು ಸ್ವಲ್ಪ ಜನ, ಆ ಥರ ಗೈಸ್. ಇದು ಸಖತ್ತಾಗಿದೆ. ಸೊ ನೋಡಿ, ಲಕ್ಷ್ಮಣ್ ಚಿಲಂ ಗೈಸ್. ನೋಡಿ, ಇದೆಷ್ಟು ಚೆನ್ನಾಗಿಲ್ಲ, ಇದು ಸಕ್ಕತ್ತಾಗಿದೆ. ಇದು ಓಕೆ ಗೈಸ್. ಇದು ಗ್ಲಾಸ್ ಹೊಡೆದೋಗಿದೆ ನೋಡಿ, ಹಿಂಗ್ ಬರುತ್ತೆ ನೋಡಿ ಇಲ್ಲಿ. ಎಂತದಿದು? ಸೊ ಇದು ನೈನ್ಟೀನ್ ಸಿಕ್ಸ್ಟಿದು, presented by Shravesh Shetty Mumbai. Shravesh Shetty ಮುಂಬೈದು, ಶೆಟ್ಟೀಸ್, ಮುಂಬೈ ಶೆಟ್ಟೀಸ್. ಸೊ ಇದು ಹಿಂಗಿದೆ ನೋಡಿ ಗೈಸ್. ನಂಗೆ ಇದು ಸಖತ್ ಇಷ್ಟ ಆಯಿತು. ಬ್ಲ್ಯಾಕ್ ಮತ್ತು ಇದು ನಂದು ಎರಡು ಫೇವ್ರೆಟ್ ಕಾರ್ಸ್ ನೋಡ್ಬಿಟ್ಟೆ. ಅದೆಷ್ಟು ಇಷ್ಟ ಆಯಿತು, ಇದು ಸಖತ್ ಇಷ್ಟ ಆಯಿತು. ಅಲ್ಲಿ ಬ್ಯಾಕ್ ಅಲ್ಲಿ ಕುತ್ಕೊಳಕ್ಕೆ ಅಲ್ಲಿ ಓಪನ್ ಸೀಟ್ ಇದೆ ಬೇಕಂದರೆ. ಇಲ್ಲಿ ನೋಡಿ ಹಿಂಗಿದೆ. ಸಖತ್ ಅಂದರೆ ಸಖತ್ ಐತೆ ಗೈಸ್. ನಂಗೆ ಸಖತ್ ಖುಷಿ ಆಗ್ತಿದೆ ಇದನ್ನೆಲ್ಲ ನೋಡ್ಬಿಟ್ಟು. The longest car in the world ಥರ ಅನ್ನಿಸ್ತಾ ಇದೆ ನನಗೆ ಈ ಥರ ಕಾರ್ ನೋಡ್ಬಿಟ್ಟು. ಈ ಥರ ನೋಡಿ ಗೈಸ್, ಹಿಂಗಿದೆ. ಟೈಯರ್ಗಳು ನೋಡಿ, ಅದೇ ಥರ ಇಂಟೀರಿಯರ್ ನೋಡಿ, ಶೇಪ್ ನೋಡಿ, ಸಖತ್ ಗೈಸ್. ಕಳಾಗು ಇದೆ ಗೈಸ್. ನಾನು ಬರೀ ಮೇಲ್ ಅನ್ಕೊಂಡಿದ್ದೆ, ಈಗ ಕಳಾಗ ಹೋಗಕ್ಕೆ ಕಾಯ್ತಿದ್ದೀನಿ ನಾನು. ಬನ್ನಿ ಗೈಸ್, ಕಳಾಗು ಒಂದ್ಸತಿ ಹೋಗ್ಬಿಡೋಣ. ನೋಡಿ ಗೈಸ್, ನನ್ನ favourite car, red colour car. So guys, ಇದು ನೋಡಿ, ಅಷ್ಟು ಚೆನ್ನಾಗಿಲ್ಲ ಕಲರು. ಬೇ ಅದು ಒಂಥರ ಸ್ಟೀರಿಂಗ್ ನಂಗೆ ಇಷ್ಟ ಗೈಸ್, ಬಸ್ ಥರ ಸ್ಟೀರಿಂಗ್ ಇದು. ಇದು ಅಲ್ಲಿಂದು ಇದು ಎಮ್ ಯುಕ್ಕಿನ ಏನೇನೋ ಅರ್ಥ ಆಗ್ತಿಲ್ಲ ಒಟ್ಟಿನಲ್ಲಿ. ನೋಡ್ಕೊಳ್ಳಿ ಗೈಸ್. ಇದು ಬಂದ್ಬಿಟ್ಟು presented by Lakshmikanta Raj Bengaluru, Germany, manufactured in Germany. ಒಂದೊಂದು ಕಾರ್ ಬೇರೆ ಬೇರೆ ಕಂ ಕಂಪ್ ಕಂಟ್ರೀಲಿ ಮ್ಯಾನುಫ್ಯಾಕ್ಚರ್ ಆಗಿರೋದು. ತುಂಬ ಅಂದರೆ ಸಖತ್ತೈತೆ. ಒಂದೊಂದು ನೋಡಿದ್ರೆ ಒಂದೊಂದು ಚೆನ್ನಾಗಿದೆ, ಒಂದೊಂದ್ಗಿಂತ ಒಂದೊಂದು ಚೆನ್ನಾಗಿದೆ. ಬಟ್ ಯಾವುದು ಬ್ಲ್ಯಾಕ್ ಮತ್ತು ರೆಡ್ನ ಮೀರ್ಸೋಕ್ಕಾಗ್ದಿಲ್ಲ ಗೈಸ್. ಇದು ಒಂಥರ ಸಖತ್ತಾಗಿದೆ. ಸೊ ನೋಡಿ, ಇದು ಫ್ರಂಟ್ ವ್ಯೂ, ಇದು ಸೈಡ್ ವ್ಯೂ. ಬ್ಯಾಕ್ ವ್ಯೂ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಈ ಥರ ಹಾಕ್ಬಿಟ್ಟಿದ್ದಾರೆ. ಸೊ ಇದು back view, sorry side guys. ಇದೇನೋ ಯಾವ್ದ್ರಲ್ಲೂ ಕಟ್ಟಿಲ್ಲ ದಾರದಲ್ಲಿ, ಯಾವ್ದ್ರಲ್ಲೂ ಕಟ್ಟಿಲ್ಲ ದಾರದಲ್ಲಿ. ಆದರೂ ಹೆಂಗೆ ನಿಂತಿದ್ದ ನೋಡಿ ಮನುಷ್ಯ ಗೈಸ್. ಹಿಂಗೆ ಹೋಗ್ಬೇಕು, ಸರ್ಕಲ್ ಮಾಡಿ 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 ಕೆಳಗೆ ಹೋಗ್ಬೇಕು. ಬ್ಯಾಕ್ ವ್ಯೂ ನನ್ನ ರೆಡ್ ಕಲರ್ ಫೇವ್ರೆಟ್ ಕಾರ್ದು. ಇದೊಂದು ಮಾತ್ರ ಬ್ಯಾಕ್ ವ್ಯೂ ತೋರ್ಸೋಕ್ಕಾಗಿದ್ದು. ನಂಬರ್ ಪ್ಲೇಟ್ ನೋಡಿ ಗೈಸ್, ಎಲ್ಲ ಕವ್ರೆ ಗೈಸ್. ನೋಡಿ ಗೈಸ್, ನೀವೀಗ ಒಂದು ನೋಡ್ಬಿಟ್ಟು ಫುಲ್ ಸೈಕ್ ಆಗ್ಬಿಡ್ತೀರ. ತೋರಿಸ್ಲಾ ಅದನ್ನ? ತೋರಿಸ್ಲಾ ಗೈಸ್? ಅದನ್ನ ತೋರಿಸ್ಲಾ?
ಗೈಸ್ ನೋಡಿ ಗೈಸ್, ಇದನ್ನೆಲ್ಲ ಥರ ಕಲ್ಲು ಇಟ್ಬಿಟ್ಟು ನಿಲ್ಸಿರೋದು ಹಳೇ ಕಾಲದಿದ್ದು ಮಿಲ್ಟ್ರಿ ಮಿಲ್ಟ್ರಿ ಗಾಡಿ. ಟಯರೇ ನನ್ನಷ್ಟು ಟೈಟ್ ಐತೆ ಗೈಸ್. ಹಿಂಗೆ ಗಾಡಿ ನೋಡಿ ಹೆಂಗೈತೆ. ಇದೆಲ್ಲ ಪೊಲೀಸ್ ವ್ಯಾನ್ ನೋಡಿ ಗೈಸ್, ಸೈಕ್ ಗೈಸ್, ಆಗ್ಲೇ ಅಷ್ಟೇ ಸೈಕ್ ಐತೆ. ಪೊಲೀಸ್ ಜೀಪ್ ನೋಡಿ ಯಪ್ಪ
ಇದೆಲ್ಲ ಮೂವೀಸ್ ಅಲ್ಲೆಲ್ಲ ಯೂಸ್ ಮಾಡಿದ್ದಾರೆ.
ಹೆಂಗೈತೆ. ಅಯ್ಯೋ ಈ ಕಾಲದಂತೂ ಕೇಳಂಗಿಲ್ಲ. Not touch ಅಂತ ಇದು ಏನು ಅಂತ ಗೊತ್ತಿಲ್ಲ, ನೋಡ್ಕೊಳ್ಳಿ. ಇದೇನೋ ಮೇ ಬಿ ಕಳ್ಳರನ್ನೇ ತಕೊ ಬರೋದು ಅನ್ಸುತ್ತೆ ಇದು. ಇದೇನೋ ಯಾರ್ದು ಎಲ್ಲಿಂದ ಬಂದಿರೋದು ಅಂತನೂ ಹೇಳಿಲ್ಲ. ನೋಡಿ ಗೈಸ್, ಒಂಥರ ಮಸ್ತು ಅದು. ಈಗೇನೋ ಅಂತ ತೋರಿಸ್ತೀನಿ, ಅದಂತೂ ಸೈಕ್ ಆಗ್ಬಿಟ್ರಿ. ಗನ್ನಿದೆ. ಛಾನ್ ಛಾನ್ ಹ್ಯಾನ್. ನನಗೆ ಅಲ್ಲಿಂದನೇ ಕಣ್ ಬಿದ್ದಿತ್ತು. ಅಲ್ಲಿಂದ ನಿಂತ್ಕೊಂಡು ಇದನ್ನ ನೋಡಿದಾಗ ಸಾಕಾಗಿದೆ ಅಲ್ಲ ಅಂತ. ಸೊ ನೋಡಕ್ಕೆ ಅಂತ ಬಂದೆ. ಇದು ಮೇ ಬಿ ಟ್ರಕ್ ಅನ್ಸುತ್ತೆ, ಸುಮ್ಮನೆ ಟ್ರಕ್ಕು. ಆಗಿನ ಕಾಲದ್ದು ಏನದು ಏನದು ಟ್ರಕ್ಕು ಅದು ಇದು ಇದೇನು ಲಾರಿ ಲಾರಿ ನೋಡಿ, ಟ್ರಕ್ ಲಾರಿ. ಏನು ಈಗಿನ ಕಾಲದ ಥರನೇ ಇದೆ, ಅಷ್ಟೇನು ವಾವ್ ಅನ್ನಂಗಿಲ್ಲ, ಏನೋ ಒಂದು ಬಿಡಿ. ಗೈಸ್, ಇದು ಹೆಂಗೆ ತಗೊಬಂದಿದ್ದು ಪಯಣ ಆಗಿ ಅಂತ ಹಾಕಿದ್ದಾರೆ ನೋಡಿ. ಅಯ್ಯೋ ಮುಗ್ದೇ ಹೋಯ್ತು. ಲೆಜೆಂಡ್ರಿ ವೆಹಿಕಲ್ ಅಂತೆ, ಪಯಮ ಪಯಣ ಮ್ಯೂಸಿಯಂ ಕಾಮ್. ಅದ್ರ ಅದ್ರಲ್ಲಿ ಹೋಗ್ಬಿಟ್ಟು ನೀವು ನೋಡಿ ಬೇಕಂದರೆ ನೋಡಿ. ಜೆರಾಕ್ಸ್ I mean scan ಮಾಡ್ಕೊಳ್ಳಿ ಕ್ಯೂ ಆರ್ ಕೋಡಿಗೆ ನೀವು. For more information about this vehicle scan ಅದು ಅದು. ಸೊ ನಿಮಗೆ ನಿಮ್ಗೆ ಯಾವ್ದಾರು ಕಾರ್ ಇಷ್ಟ ಆದರೆ ಅದ್ರ ಬಗ್ಗೆ ಸ್ಕ್ಯಾನ್ ಮಾಡಿಬಿಟ್ಟು ಈ ಥರ ಎಲ್ಲ ತಿಳ್ಕೊಬೋದು. ಗೈಸ್, ಇದು ನಿಸ್ಸಾನ್ ಕಾರು. ಅದು ಬಂದ್ಬಿಟ್ಟು ಇವ್ರದ್ದು, ಈ ಆ್ಯಕ್ಟರು ಇವ್ರ ಹೆಸ್ರೇನು ವಿಷ್ಣುವರ್ಧನ್ ಸರ್ದು. ಇದು ಬಂದ್ಬಿಟ್ಟು ನೋಡಿ ಹೆಂಗಿದೆ, ನೈನ್ ನೈನ್ಟೀನ್ ಏಯ್ಟಿ ತ್ರೀದು. ಡಾಕ್ಟರ್ ವಿಷ್ಣುವರ್ಧನ್ ಅವ್ರದ್ದು ಗಾಡಿ ಗೈಸ್ ನೋಡಿ. ಸೊ ಗೈಸ್, ಇದು ಆಯಿಲ್ ಲೀಕ್ ಆಗುತ್ತೆ ಅಂತ ಅನ್ಸುತ್ತೆ ನೋಡಿ. ಅಲ್ಲಿ ಏನೇನೋ ಇಟ್ಟವ್ರೆ, ಎಲ್ಲ ಗಾಡಿಗೂ ಆ ಥರ ಇಟ್ಟವ್ರೆ ಅಲ್ಲಿ. ಅದು ನಾನು ತೋರ್ಸಕ್ಕೆ ಹೋದ್ರೆ ಬ್ಲರ್ ಆಗುತ್ತೆ, ಬಟ್ ನೀವೇ ನೋಡ್ಕೊಳ್ಳಿ. ಸೊ ಅಲ್ಲೂ ಇಟ್ಟವ್ರೆ, ಎಲ್ಲ ಗಾಡಿಗೂ ಇಡ್ತಿದ್ದಾರೆ ಮೋಸ್ಟ್ಲಿ, ಇಟ್ಟಿದ್ದಾರೆ ಮೋಸ್ಟ್ಲಿ.
ಇದು ಲಾಸ್ಟು ಬೆಂಗ್ಳೂರಿಗೆ ಹೋಗ್ಬೇಕಾದ್ರೆ ವಿಂಟೇಜ್ ಕಾರ್ ನೋಡ್ಕೊಂಡು ಹೋಗೋಣ ಅಂತ. ಹಂಗೆ ನನ್ನ ಮಗಳು ಯಾವಾಗ ಮೈಸೂರಿಗೆ ಹೋದರೂ ಹೇಳೋಳು ಇಲ್ಲಿ ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ. ಕೊನೆಗೆ ಇವತ್ತು ಕಾಲ ಕೂಡಿ ಬಂತು, ಕರ್ಕೊಂಬಂದಿದ್ದೀವಿ. ಅವಳು ಅವಳೇ ನಾನೇ ವಿಡಿಯೋ ಮಾಡ್ತೀನಿ ಅಂತ ಅವಳದೇ ವಾಯ್ಸ್ ರೆಕಾರ್ಡು ಕೊಟ್ಟಿದ್ದಾಳೆ. ಏನಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮಿಸಿ.
ಅವಳಿಗೊಂಥರ ಇದೆಲ್ಲ ಕ್ರೇಜು ಜಾಸ್ತಿ. ನೆಕ್ಸ್ಟ್ ಫ್ಯೂಚರ್ ಯೂಟ್ಯೂಬರ್ ಅವಳೇ. ಅಷ್ಟೊತ್ತಿಗೆ ಯೂಟ್ಯೂಬ್ ಇರುತ್ತೋ ಇರಲ್ವೋ ಗೊತ್ತಿಲ್ಲ, ಬಟ್ ಅವಳಿಗೆ ಆಸೆ ಇದೆ ಈ ಥರ ಎಲ್ಲ ಲಾಗ್ ಮಾಡೋದು, ರೀಲ್ಸ್ ಮಾಡೋದೆಲ್ಲ ಇಷ್ಟ ಅವಳಿಗೆ ಜಾಸ್ತಿ. ಸೊ ಅವಳೇ ನಾನೇ ಮಾಡ್ತೀನಿ ಕೊಡು ಮಮ್ಮಿ ಫೋನು ಅಂತ ಇಸ್ಕೊಂಡು ಎಲ್ಲ ವಿಡಿಯೋಸ್ ಅವಳೇ ಮಾಡಿದ್ಲು. ಸೊ ಇಲ್ಲಿಂದ ನಾನು ಸ್ವಲ್ಪ ವಾಯ್ಸ್ ರೆಕಾರ್ಡ್ ಕೊಟ್ಟಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿದೆ ನೋಡಿ. ಈ ಥರದ್ದೆಲ್ಲ ಮಕ್ಳಿಗೆ ತೋರಿಸ್ಬೇಕು. ನಾವೆಲ್ಲೆಲ್ಲೋ ಹೋಗಿ ಕರ್ಕೊಂಡೋಗಿ ಯಾವ್ಯಾವ್ದನ್ನೋ ತೋರಿಸ್ಕೊಬರ್ತೀವಿ. ಇದು ಹಳೆ ಕಾಲದಲ್ಲಿ ಹೆಂಗಿತ್ತು, ಯಾವ ಥರ ಇಂದ ಹೆಂಗೆ ಚೇಂಜ್ ಆಯಿತು ಫ್ಯೂಚರು ಅನ್ನೋದನ್ನೆಲ್ಲ ತುಂಬ ಚೆನ್ನಾಗಿ ನೋ ಹೇಳ್ಬೋದು ಮಕ್ಕಳಿಗೆ ತಿಳಿಸಿ. ಇಲ್ಲಿ ನೋಡಿ, ಸಾವಿರಾರು ವರ್ಷಗಳ ಕಾಲದ ವೀರಭದ್ರ ಸ್ವಾಮಿ ವಿಗ್ರಹ ಇಟ್ಟಿದ್ರು. ನನಗಂತೂ ತುಂಬ ಖುಷಿ ಆಯಿತು, ಯಾಕಂದರೆ ನಾನು ತುಂಬ ಪ್ರೀತಿಸೋ ಆರಾಧ್ಯ ದೈವ ವೀರಭದ್ರ ಸ್ವಾಮಿ. ಅದಕ್ಕೆ
ಗೈಸ್ ನೋಡಿ ಹೆಂಗಿದೆ ಆಗಿನ ಕಾಲದ್ದು ಸೌಟ್ಗಳು, ಕತ್ರಿ, ಈ ಥರ ಎಲ್ಲ ಅಡಿಗೆ ಮನೇಲಿ ಯೂಸ್ ಮಾಡೋಂಥದ್ದು. ಮತ್ತೆ ಇಲ್ಲಿ ನೋಡಿ, ಇದು ಕಬ್ಬು ಕಬ್ಬಿನ ಜ್ಯೂಸ್ ಮಾಡ್ತಾರಲ್ಲ ಅದು ಅದು ಇಲ್ಲೆಲ್ಲ ನೋಡಿ ಹೇಗಿದೆ. ಇದು ಒತ್ತು ಶಾವಿಗೆ ಹಳೆ ಕಾಲದ್ದು. ಇದೆಲ್ಲ ಒತ್ತು ಶಾವಿಗೆ ಏನಿಲ್ಲ, ಮಸಾಲೆ ಐಟಮ್ಸ್ ಅದೆಲ್ಲ ಬಾಕ್ಸು, ಅದು ಚಪಾತಿ ಆ ಥರ, ಇದು ಚಪಾತಿ ರೊಟ್ಟಿ ಅರಿಯೋದು ಎಲ್ಲ ತುಂಬಾ ಚೆನ್ನಾಗಿದೆ ಹಳೆ ಕಾಲದ್ದು. ಹೌದಾ ಹುಡುಗರು ನಡಿ ನಡಿ. ಗೈಸ್ ಹೆಂಗಿದೆ ಇದು, ಏನು ಅಡಿಗೆ ಮಾಡೋದು, ಇದು ಬೆಣ್ಣೆ ಕಡಿಯೋದು, ಬೆಣ್ಣೆ ಕಡಿಯೋದು, ಇದು ಗರಗಸ, ಗರಗಸ ಇದು. ಇದೇನಿದು? ಅದು ಏ ಅದಲ್ಲ, ಇದೇನಿದು? ಓ ನೀರು ಸೇದೋದು, ಬಾವಿ ನೀರು. ಹ್ಮ್ ಬಾವಿಗೆ ನೀರು ಸೇದೋದು. ಇದು ಇದು ಅಷ್ಟೇ, ನೀರು ನೀರು ಅದನ್ನ ಎತ್ಕೊಂಡು ಮೇಲೆ ಆಮೇಲೆ ಹಿಂಗ್ ಬಗ್ಸ್ಕೊಂಡಲ್ಲ. ಹ್ಮ್ ಗೈಸ್ ಬಿಲ್ಲು ಬಾಣ ನೋಡಿ ಹೆಂಗಿದೆ.
ಬಿಲ್ಲು ಬಾಣ.
ಧನಸ್ಸು, ಧನಸ್ಸು, ಬಿಲ್ಲು ಬಾಣ, ಬಿಲ್ಲು ಅಷ್ಟೇ, ಬಾಣ ಇಲ್ಲ. ಬಾಣ ಇಲ್ಲ, ಎಲ್ಲರೂ ನೇತಾಕಿದಾರ ಇಲ್ಲ. ಇದು ನೋಡ್ರಿ ಧನಸ್ಸು,
ಮಾ ಎತ್ತ ಅದನ್ನೇ ಹೇಳ್ತಾ ಇದೀನಿ, ಎತ್ತಿನ ಗಾಡಿಗೆ ಹಾಕಲ್ವಾ ಕತ್ತಿಗದು?
ಏ ಅಲ್ಲ ಕಣ್ರೋ, ದನ
ಧನಸ್ಸು ಮಂಗ ಇಲ್ಲಿಂದ ಅಲ್ಲಿಗೆ ದಾರ ಕಟ್ತಾರೆ, ಹಿಂಗೆ ಹಿಂಗೆ ಎಳ್ದು ಬಿಡೋದು, ಅದೇನೆ ಬಿಡೋದು.
ಇಲ್ಲಿಂದ ಅಲ್ಲ, ಇಲ್ಲಿಂದ ಹಿಂಗ್ ಅಲ್ಲಿ ಕರ್ಕೊಂಡು ತಗೊಂಡೆ.
ಅದು ಧನಸ್ಸು.
ಹೇಳ್ತಾ ಇದೀನಿ, ಹಸು ಕತ್ತಿಗೆ ಹಾಕಲ್ವಾ ಎತ್ತಿನ ಗಾಡಿಗೆ?
ಹೌದಾ ಗೈಸ್, ಇದು ಹಸು ಕತ್ರಿ.
ಹೇಳ್ತಾ ಇದೀನಿ, ದನಸು ದನಸು.
ಇದು ಇದು ಕವಡೆ ಅಂತನ ಏನಂತ, ಬಾಳೆ ಅಂತ ಅಂತಾರೆ ಊರ್ ಕಡೆಯಲ್ಲಿ.
ಅಂಡೆ.
ಅಲ್ಲ, ಕವಡೆ ಅಂತನ ಏನಂತಾರೆ ಇದಕ್ಕೆ. ಇದು ಇದು ಆಲ್ಮೋಸ್ಟ್ ನೋಡಿದೀನಿ ಇದನ್ನು. ಇದು ಇದು ಏನಾದ್ರು ಅನ್ನ ಗಿನ್ನ ಗೊತ್ತಿ ಆ ಥರದ್ದು ಏನು? ಓ ಅದು ಇದು ಓಕೆ. ಅದು ಕಬ್ಬಿನಲ್ಲಿ ಕಾಯಿಸೋದು, ಕಬ್ಬಿಂದು ಜ್ಯೂಸ್ ಮಾಡೋದು, ಇದು ಕಾಯಿಸೋದು. ಅವಾಗಿನ ಕಾಲದ ಲಾಕರ್ ನೋಡಿ ಹೆಂಗಿದೆ. ಇದು ಯಾರು ಹೊಡೆಯಕ್ಕಾಗಲ್ಲ ಹಂಗಿದೆ ಅದು. ಹಾ, ಇವು ಟೈಪಿಂಗ್ ಮಿಷಿನು ಹೆಂಗಿದೆ ನೋಡಿ ಗೈಸ್, ಇದು ಲಾಕರು, ಟೈಪಿಂಗ್ ಮಿಷಿನು. ಇದೇನಿದು?
ಇದು ಟೆಲಿಸ್ಕೋಪ್.
ಓ ಇದು ದೂರದ್ದು ಹತ್ರ ಇಂದ ನೋಡ್ತಾರಲ್ಲ ಅದು ಟೆಲಿಸ್ಕೋಪ್. ಈ ಫೋನ್ ನೋಡಿ ಹೆಂಗಿದೆ ಯಪ್ಪ ಜಮಾನದು. ಎಷ್ಟನೇ ಇಸ್ವಿದು ಇದು? ಸಾವಿರದ ಎಂಟುನೂರ ಇಪ್ಪತ್ಮೂರ ಇಲ್ಲಿ ಹಾಕಿದಾರೆ ನೋಡಿ, ಸಾವಿರದ ಒಂಬೈನೂರ ನಲವತ್ತ. ಇಲ್ಲೇನೋ ಬರ್ದವರಲ್ಲ. ಹ್ಮ್ ಹ್ಮ್ ಹೆಂಗಿದೆ ಒಳ್ಳೆ ಕಬ್ಬಿಣ ಥರ.
ನೇವಿ ಟೆಲಿಫೋನ್. ಅದು ನೇವಿ ಅಲ್ವಾ, ನೀರು ಬೀಳುತ್ತೆ ಅಂದ್ಬಿಟ್ಟು ಅದು ಫುಲ್ ಕ್ಯಾಪ್ ಮಾಡ್ಬಿಟ್ಟಿದ್ದಾರೆ ಮೇಲೆ ತೆಗಿಯೋದಕ್ಕೆ.
ಹಾ ಹೌದು, ಹೆಂಗೈತೆ ನೋಡಿ ಟೆಲಿಫೋನ್ ಅಲ್ವಾ, ಕ್ಯಾಮ್ರಾಗಳು ಇದು ನೋಡಿ ಗೈಸ್ ಹೆಂಗಿದೆ.
ಏನು ಹಾ, ಅದು ಇದು ಹೌದು, ಥಿಯೇಟ್ರಲ್ಲಿ ಮೂವಿ ಬಿಡೋರಲ್ಲ ಪ್ರೊಜೆಕ್ಟರ್ ಅದು.
ಫಿಲಮ್ ಕೊಡ್ತಾರಲ್ಲ ಪರದೆ ಮೇಲೆ ಅದು. ಅಯ್ಯೋ ದೇವ್ರೇ, ನೋಡಿ ನೋಡೋಣ, ನನ್ನ ಹೆಂಡತಿಗೆ ಏನು ಅಂತ ಗೊತ್ತಿಲ್ಲ. ಇದು ಹೆಂಗಂದ್ರೆ ಪ್ರಾಜೆಕ್ಟ್ ಅಂದ್ರೆ ಹಂಗಂದ್ರೆ ಅಂತವಳೆ.
ನೀನು ಸ್ಟೋರಿ ಇಲ್ವಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ. ಆಗಿನ ಕಾಲದ ಇದು ಎಷ್ಟನೇ ಇಸ್ವಿದಿಲ್ಲ ಹಾಕಿರ್ತಾರಲ್ಲ ನೋಡು, ಟೂ ತೌಸಂಡ್ ಎಲ್ಲಿದೆ?
ನೈನ್ಟೀನ್ ಲೆವೆನ್, ಏಯ್ ಸಾವಿರದ ಒಂಬೈನೂರ ಹನ್ನೊಂದು.
ಹಾ ಕರೆಕ್ಟ್, ಸಾವಿರದ ಒಂಬೈನೂರ ಹನ್ನೊಂದರಿಂದ ಸಾವಿರದ ಒಂಬೈನೂರ ಹದಿನೈದು ಸಿ ಸಿ ಅಂತ ಹಾಕೋರೆ.
ಅದು ಬೇರೆ, ಅದೇನು ಇದು ನಾನು ಹೇಳ್ತೀನಿ.
ಇದೇನು ಕೈಸಿದು?
ಇದು ಪೇಪರ್ ಪ್ರಿಂಟರ್, ಪ್ರೆಸ್ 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 ಕಣೆ, ಪ್ರೆಸ್ ಮಾಡೋದು ಪ್ರಿಂಟು.
ಇಲ್ಲಿ ಗರುಡ ಗರುಡ ಇದೆ. ಪ್ರೆಸ್ಸು ಅವಾಗ ಜೆರಾಕ್ಸು ಮಿಷಿನ್, ಈಗ ಹೆಂಗಿದೆ ಪ್ರಿಂಟಿಂಗ್ ಪ್ರೆಸ್ ಅಲ್ವಾ? ಇದು ನೋಡಿ ಅವಾಗಿನ ಕಾಲದ ದೇವ್ರುಗಳಿವು. ಇದು ಶನೇಶ್ವರ ಸ್ವಾಮಿ, ಇದು ಪ್ರಭಾವಳಿ ಭಾಗ ಅವೆಲ್ಲ. ಇದು ವಿಷ್ಣು.
ಇದು ಪೇಪರ್ ಕಟರ್,
ಯಾವುದು ಪೇಪರ್ ಕಟರ್ ಇದು ಇಲ್ಲಿ ಹಾಕಿದಾರಲ್ಲ, ಇದು ಪೇಪರ್ ಕಟರ್ ಇದು.
ಅದು ಆ ಕಡೆ ಹಾಕೋರೆ.
ಹಾ ಇದು ಪೇಪರ್ ಕಟರ್, ಇದು ಇದು ಪೇಪರ್ ಕಟರ್.
ಇಲ್ಲಿದೆ.
ಇದಾ ಮುಟ್ಬಾರ್ದು. ಇಲ್ಲಿ ನೋಡು, ಇದು ಕತ್ತಿಗಳು ನೋಡು. ಕೇರಳ, ಮಹಾರಾಷ್ಟ್ರ. ಏನು ಇಷ್ಟ ಅಲ್ಲಿರೋ ನಂದಿ ತರ್ಟೀನ್ ಸೆವೆಂಟೀನ್. ಹ್ಮ್ ಹಳೆ ಕಾಲದ ಕತ್ತಿಗಳು ಹೆಂಗಿದೆ ಎಲ್ಲ. ಅವರು ಅವಾಗ ಯುದ್ಧ ಮಾಡೋರಲ್ಲ ತಗೊಂಡೋಗಿ ಯುದ್ಧದ ಕತ್ತಿಗಳು. ಫಿರಂಗಿ ಖಡ್ಗ ಅಂತ ಇದೆ ನೋಡು ಹೆಂಗಿದೆ. ಇದು ಬರೀ ಖಡ್ಗ, ಇದು ರೈಫರ್, ಇದು ಪಟ ಗೌಂಟೆಂಟ್ ಖಡ್ಗ, ಇದು ಸೈಫ್ ಖಡ್ಗ ಅಂತ. ಪಿಸ್ತೂಲ್ಗಳು ನೋಡಿ ಗೈಸ್ ಹೆಂಗಿದೆ. ಡಬಲ್ ಬ್ಯಾರೆಲ್ ಪಿಸ್ತೂಲ್ ಫಸ್ಟ್ ಬಂದು, ಸೆಕೆಂಡ್ ಬಂದು ಮಫ್ ಪಿಸ್ತೂಲ್, ಇನ್ನೊಂದು ರಿವಾಲ್ವರ್. ಇದು ಎರಡನೇ ವಿಶ್ವ ಯುದ್ಧ ಫ್ಲೈರ್ ಗನ್. ಎಲ್ಲ ನೋಡಿ ಹೆಂಗಿದೆ ಅವಾಗೆಲ್ಲ ಸಖತ್ತಾಗಿದಾವಲ್ಲ ಗನ್ಗಳಿವು. ಇದು ಇದಲ್ವಾ ಬಾಂಬ್ ಬಿಡ್ತಾರಲ್ಲ ಆ ಥರ. ಇದು ಇಲ್ಲಿ ಇಲ್ಲಿ ಹಾಕಿದ್ದಾರೆ ನೋಡಿ ಏನಿದು ಅಂತ.
ಅದೇ ಕರೆಕ್ಟ್ ಹೇಳಿದ್ದೀನಿ.
ಏನಿದು ಪ್ರೆಸ್?
ಪ್ರೆಸ್, ಪ್ರಿಂಟಿಂಗ್ ಪ್ರೆಸ್ ಅಲ್ಲ, ಪ್ರೆಸ್ ಅಂತ ಅಮ್ಕೋದು.
ಕರೆಕ್ಟ್. ಮೇಲ್ಗಡೆ ಅದು ಕಲರ್ನೆಲ್ಲ ಹಾಕಿ ಇಲ್ಲೆಲ್ಲ ಏನೇ
ಅಯ್ಯೋ, ಕಲರೆಲ್ಲ ಹಾಕೋದಲ್ಲ, ಏನಾದ್ರು ಏನಾದ್ರು ಅಮ್ಕೋದು, ಚಟ್ಪಟೆ ಮಾಡೋದು, ಪ್ರೆಸ್ ಮಾಡೋದು, ಏನ್ ಬೇಕಾದ್ರೂ ಮಾಡೋದು ಅದರಲ್ಲಿ.
ಅಂಟ್ಸೋದು ಅಂದ್ರೆ ಕಬ್ಬಣ ಹೆಂಗೆ ಹೆಂಗೋ ಇರುತ್ತೆ ಅದನ್ನ ಪ್ರೆಸ್ ಮಾಡೋದು ಆ ಥರ. ಹ್ಮ್
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಸಂಜಿತಾ ಅವರು ನಮ್ಮನ್ನೆಲ್ಲ ಕರೆದುಕೊಂಡು ಹೋಟೆಲ್ಗೆ ಹೋಟೆಲ್ಗೆ ಕರೆದುಕೊಂಡೋಗಿ ಕಾಫಿ ಕೊಡಿಸಲು ತಯಾರಾಗಿ ಕೂತಿದ್ದಾರೆ. ಬನ್ನಿ, ಎಲ್ಲರೂ ಹೋಗೋಣ, ಕಾಫಿ ಕುಡಿಯೋಣ.
ಇವರೇ ಸ್ಪಾನ್ಸರ್ ಸಂಜಿತಾ ರಘು ಅಂತೇಳಿ. ಕಾಫಿ ಸ್ಪಾನ್ಸರ್ ಇವರೇ. ಹತ್ತು ಜನಕ್ಕೂ ಕಾಫಿನ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. ವೆಯ್ಟ್ ಅಂಡ್
ತುಂಬ ದೊಡ್ಡ ಮನಸ್ಸಿನಿಂದ ಕಾಫಿಯನ್ನು ಓ
ಕಾಫಿ ವಿತ್ ಸ್ನಾಕ್ಸ್ ಏನಾದ್ರು ತಗೋಬಹುದು.
ಹ್ಮ್ ಏನಾದ್ರು ತಗೋ.
Thank you thank you ನಿಮ್ಮಿಂದ.
special
ಬಟ್ ಸ್ವರ್ಣ ಅವ್ರಿಗೆ ಒಬ್ರಿಗೆ ಬಿಟ್ಟು ಎಲ್ಲಾರಿಗೂ.
ಎಲ್ಲಾರು ಅಂದ್ರೆ ಸ್ವರ್ಣ ಅಂದ್ರೆ ಇವರು, ನಾನು ರೂಪ ಅಂತ.
ಹ್ಮ್
ಸ್ಪೆಷಲ್ ಆಫರ್, ಕಾಫಿ ಜೊತೆ ಸ್ನ್ಯಾಕ್ಸ್. ಬನ್ನಿ ಹೋಗೋಣ, ತಿನ್ನೋಣ.
ಮೂಡು ಚೇಂಜ್ ಆಗುವ ಮೊದಲು ಎಲ್ಲರೂ ತಿಂದುಕೊಳ್ಳಿ.
ಹೆಂಗ್ ಹೇಳ್ತಾಳೆ ಆಮೇಲೆ ಸಂಜಿತನ್ ಮೂಡಾಗ ನಡೀರಿ ಅತ್ಲಾಗ ಬೆಂಗ್ಳೂರ್ಗೆ ಹತ್ತನ ಅಂದ್ಬಿಡ್ತಾಳೆ ಅಂತ. ಸಂಜು ಮೂಡ್ ಹೆಂಗಿರುತ್ತೆ ಹೇಳಕ್ಕಾಗಲ್ಲ ಅಂತ ಈಗ ಫಸ್ಟ್ ಹೇಳ್ತಾಳೆ, ಮೂಡ್ ಹಿಂಗಿದ್ದಾಗ ರೋಡ್ ದಾಟ್ಕೊಬ್ರ ಬರ್ರಿ. ಈಗ ಹ್ಮ್ ತಿನ್ನಕ್ ಮಿಸ್ ಆಗುತ್ತೆ ಅಂತ.
ಅವಳಿಗೆಲ್ಲ ನನಗೆ ತಿನ್ನಕ್ಕೆ ಮಿಸ್ ಆಯ್ತೆ ಅಂತ ಅವಳು. ಅದೆಲ್ಲಿ ಕಳಿಸೋಳ ಗೊತ್ತಿಲ್ಲ ಫ್ರೆಂಡ್. ನನ್ನ ಮಗಳು ಹಿಂಗೆ ಅವಳೇ ಹಿಂಗೆ ಕಡ್ಡಿ ಥರ ಇರೋದು, ಹಂಗೆ ತಿಂತಿರ್ತಾಳೆ.
ನನ್ ಕೈಯಲ್ಲಿ ಹೊಡ್ಸ್ಕೊಂಬಿಟ್ರೆ ಮನೆಗೆ ಹೋಗ್ಬಿಡ್ತೀನಿ.
ಅದೆಲ್ಲಿ ಕಳಿಸ್ತಾಳೆ ಅನ್ನೋದೇ ಗೊತ್ತಾಗಲ್ಲ.
ಹೊಡಿಲ್ಲ ಗೈಸ್ ನಮ್ಮ ಅಮ್ಮಂಗೆ.
ಏನ್ ಹೊಡಿಯೋದ್ ಬೇಡ,
ಎಷ್ಟ್ ದಿನ ನೋವಿದೆ ಅಂತ ನೋಡೋಣ.
ನಾನೇ ಬಿಡ್ತೀನಿ ಈಗ.
ಬಿಡು.
ಅಲ್ಲಿ ಬರ್ತಾ ಇದ್ದಾರೆ ನೋಡಿ ಒಬ್ರು ಗ್ರೀನ್ ಡ್ರೆಸ್ ಹಾಕೊಂಡು, ಅವ್ರಿಗೋಸ್ಕರ ನಾವು ಕಾಯ್ತಾ ಇದ್ದೀವಿ.
ಅವರು ನಮ್ಮ ಸೆಕೆಂಡ್ ಮೈನ್ ಕ್ಯಾಂಡಿಡೇಟ್ ಅಂತ ಹೇಳಬಹುದು.
ಇದು ಗೋಪಾಲ ಸ್ವಾಮಿ ಬೆಟ್ಟ ಕೇರಳ ಬಾರ್ಡರಾ?
ಅವ್ರ ಮಖನೇ ಕಾಣಿಸ್ತಿಲ್ಲ ಕಣ.
ಏನಪ್ಪ ಹ್ಮ್
ಕೇರಳ ತಮಿಳ್ನಾಡು ಎರಡುವೆ.
ಏನು
ಹೇಳಿ ಬಂದಿದ್ಯಲ್ಲ ಕೇರಳ ಬಾರ್ಡರ್ ಅಂತ.
ಇವರೇ ಅವ್ರಿಗೊಂಥರ ಆಗ್ತಿದೆ ಅಂತ ವಾಕ್ ಹೋಗಿದ್ರು, ಈಗ ಬರ್ತಾ ಇದ್ದಾರೆ. ಸರಿ ಆಯ್ತಾ ವಾಕಿಂಗು? ಎಲ್ಲಿ ಮಗಳು ಮಗ ಎಲ್ಲ?
ಅವ್ರಿನ್ನ ನೋಡ್ತಾವ್ರೆ.
ಹೌದಾ,
ಅವ್ರಿನ್ನ ಎಲ್ಲೋ ಇದ್ರು.
ಅಲ್ಲೇ ಇದ್ರು
ಬರ್ತಾರ ಬಾ,
ಒಂದ್ ರೌಂಡ್ ಹಿಂಗ್ ತಿರ್ಕೊಂಡ್ ನಾವ್ ರಿಟರ್ನ್ ಹೋಗ್ಬೇಕು.
ಹುಷಾರು. ಆಮೇಲೆ ಸಂಧಿಯಿಂದ ಏನಾರು ಬಂದು
ಅಂತ ಪಕ್ಕ ಸಂಧಿ ಮೇ ಆ ಜಾವು.
ಸಂಧಿಮೇ ಆಚ
ಓಡಿ ಆಜ. ಅಲ್ಲಿ ನೋಡ ಮಗ ಒಳ್ಳೆ ಎಷ್ಟ್ ಚೆನ್ನಾಗಿ.
ಅಲ್ಲ ಇರಿ
ಅವ್ರ ತಾತ ಅದು ಯಾವನು ಯಾರು ಅಂತ
ಅಲ್ವಾ. ಅಲ್ಲೊಂದ್ ಮಗು ಕೂತಿತ್ತು, ಸಖತ್ತಾಗಿತ್ತು.
ಅಲ್ಲ,
ಅದ್ ತೆಗಿಯೋಣ ಅಂದ್ರೆ ಕುತ್ಕೊಂಡ್
ಎಲ್ಲೇ ಫೋಟೋಸ್ ಬೇಕು ಅಂದಿದ್ ನೀನು?
ನಿಮ್ಮ ಮನೆಯವ್ರು ತೆಗ್ದವ್ರಲ್ಲ ಗೋಪಾಲ ಸ್ವಾಮಿ ಬೆಟ್ಟದಿಂದನೂ.
ಎಲ್ಲೇ ಹೋಯ್ತು.
ಅಮ್ಮ ಅಮ್ಮ ಅಪ್ಪ
ಹ್ಮ್
ಇಲ್ಲಿ ನಮ್ಮ ಒಂದು
ಪ್ಯಾಂಟಿಗೆ ಗೃಹ ಪ್ರವೇಶದ ದಿವಸ ಒಂದ್ ಶರ್ಟ್ ಹಾಕೊಂಡಿತ್ತಲ್ಲ.
ನಾನು ಹೋಟ್ಲಲ್ಲೇ ಕೊಡ್ತೀವಿ ಅಂದ್ವಿ.
ಎಲ್ಲ ಈಗ್ಲೇ
ಈಗ ಒತ್ತಿ ಒತ್ತಿ ಕಾಫಿ ಬರೀ ಇದನ್ನೊಂದು ಕಾಫಿ ಒಂದು ಕೊಡ್ತಾ ಇಲ್ಲ ನಾನು ಆಡ್ತಾ ಇದ್ದೀರಾ.
ಅಲ್ವೇ ಸ್ನ್ಯಾಕ್ಸು ಸ್ನ್ಯಾಕ್ಸು ಯಾರ್ಯಾರಿಗೆ ಏನೇನ್ ಬೇಕೆಲ್ಲ ಡಿಸೈಡ್ ಮಾಡ್ಕೊಳ್ರಿ ಇಲ್ಲೇ ರೋಡ್ ದಾಟಕ್ ಮುಂಚೆ. ಟೈಮ್ ಆಗ್ಬಿಡುತ್ತೆ ಅಲ್ಲಿ ಹೋಗಿ ಹುಡ್ಕಷ್ಟ್ರಲ್ಲಿ, ಆಯ್ತಾ? ಹೋಗಿ ಕುತ್ಕೊಂಡಿದ ತಕ್ಷಣ ಟಕ್ ಟಕ್ ಅಂತ ಹೇಳಿ ಎಲ್ಲ ಕುಡಿದ್ಬಿಟ್ಟು ಹೋಗ್ತಾ ಇರೋದು.
ನಿಮ್ಮನೇಲಿ ಕೊಡ್ತಾವ ಹೊಟ್ಟೆ ಹೊಟ್ಟೆ
ಅವಳು ಹೇಳಿಲ್ಲಲ್ಲೇ ಬನ್ನಿ ಬೇಗ ಮೂಡು ಚೇಂಜ್ ಆಗಕ್ ಮುಂಚೆ ಹೋಗೋಣ,
ನಂಗೆ ಹೊಟ್ಟೆ ತುಂಬಿಲ್ಲ, ಅರ್ಧ ಆಗಿದೆ,
ಫಸ್ಟ್ ರೋಡ್ ಕ್ರಾಸ್ ಮಾಡೋಣ ಅಂತ ಅಂದ್ಲು ಅವಳಲ್ಲೇ.
ಅರ್ಧ ಆಗಿದೆ ಹೊಟ್ಟೆ.
ಗೈಸ್, ನಮ್ಮ ಒಂದು ಟೂರ್ ಮುಗೀತು. ಏನು ವಿಂಟೇಜ್ ಕಾರ್ಗಳ ಟೂರು ಮತ್ತು ಹಳೆ ಕಾಲದ್ದು ವಸ್ತುಗಳು
ಜೊತೆ ಕಾಲು ನೋವು ಬತ್ತು.
ವಸ್ತುಗಳನ್ನ ಇಟ್ಟಿದ್ದಾರೆ, ಅದು ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಸೊ ಅದೆಲ್ಲ ಈ ವಿಡಿಯೋದಲ್ಲಿದೆ, ನೋಡಿ ಖುಷಿ ಪಡಿ. ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ
ನನ್ನ ಹೆಂಡತಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಂ thank you very much.